ಎಲ್ಲರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದ ಮಂದಿಗೆ ನನ್ನ ನಮಸ್ಕಾರಗಳು. ಈ ಒಂದು ವಿಡಿಯೋದೊಳಗೆ ನಾನು ನಿಮಗೆ ಏನು ತೋರ್ಸಕೊಂತೀನಪ್ಪ ಅಂತಂದ್ರೆ, ಮೀಶೋಯಿಂದ ಒಂದು ಪ್ರಾಡಕ್ಟನ್ನು ತರಿಸಿದೆ ನಾನು. ಅದನ್ನ ಇವತ್ತು ನಿಮ್ಮ ಮುಂದೆ ಅನ್ಬಾಕ್ಸಿಂಗ್ ಮಾಡ್ಬೇಕಂತ ಹೇಳಿ ಇಷ್ಟಪಡ್ತೀನಿ. ಭಾಳ ದಿನದಿಂದ ನಾನು ಲಾಂಗ್ ವಿಡಿಯೋ ಮಾಡಿರಲಿಲ್ಲ. ಸೊ ಇವತ್ತು ನಾನು ಲಾಂಗ್ ವಿಡಿಯೋ ಮಾಡ್ಬೇಕಂತ ಹೇಳಿ ಇಷ್ಟ ಆಯಿತು. ಸೊ ಅದಕ್ಕೆಲ್ಲ ತಯಾರಿ ಮಾಡ್ಕೊಳತ್ತೀನಿ. ಸೊ ಇದ್ರೊಳಗೆ ಏನೈತೆ ಅಂತ ಹೇಳಿ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಈಗ ಅನ್ಬಾಕ್ಸಿಂಗ್ ನಡೆಯುತ್ತೆ. ಸೊ ಇದ್ರೊಳಗೆ ಏನೈತಿ, ಯಾವುದಕ್ಕೆ ಏನು ತರ್ಸೀನಿ ನಾನು ಹೇಳೋದು, ಅದನ್ನೆಲ್ಲ ನೀವು ನೋಡ್ತಾ ನೋಡ್ತಾ ನಿಮ್ಗೆ ಗೊತ್ತಾಗುತ್ತೆ. ವಿಡಿಯೋನ ಯಾವುದೇ ರೀತಿ ಸ್ಕಿಪ್ ಮಾಡದೆ ನೋಡ್ತಾ ಹೋಗ್ರಿ. ಈಗ ಅನ್ಬಾಕ್ಸಿಂಗ್ ಸ್ಟಾರ್ಟ್ ಮಾಡುವಂಥ ಸಮಯ. ಎಲ್ಲರಿಗೂ ಅನಿಸ್ತಿರುತ್ತೆ ಏನಿರ್ಬೋದು ಏನಿರ್ಬೋದು ಅಂತ ಹೇಳಿ. ಸೊ ಏನೈತೆ ಅಂತ ನೀವೇ ನೋಡ್ರಿ, ಇದ್ರೊಳಗೆ ಏನಿರ್ಬೋದು ಅಂತ ಹೇಳಿ. ಸೊ ಓಪನ್ ಆಯಿತು ಬಾಕ್ಸ್. ಎಲ್ಲರಿಗೂ ಗೊತ್ತಾಗೈತೆ ಅಂತೀನಿ ಏನೈತಿ ಇದ್ರಾಗ ಅಂತ ಹೇಳಿ. ಎಲ್ಲರೂ ಇಷ್ಟಪಡುವಂತಹ ಹೂವಿನ ಪಾಟ್ಸ್ ತರಿಸಿದ್ದೀನಿ ನಾನು ಮೀಶೋಯಿಂದ. ಸೊ ಒಂದೊಂದಾಗಿ ಕಲರು, ಅದಕ್ಕೆ ಮತ್ತೆ ಅದ್ರ ಜೊತೆ ಏನೇನು ಬಂದವು ಅದನ್ನೆಲ್ಲ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ನೋಡ್ರಿ, ತಮಗೆಲ್ಲರಿಗೂ ಗೊತ್ತಾಯ್ತು ಈಗ ನಾನು ಏನು ತರಿಸಿದ್ದೀನಿ ಮೀಶೋಯಿಂದ ಅಂತ ಹೇಳಿ. ಪ್ಲಾಂಟನ್ನು ನೆಡುವಂತಹ ಪಾಟ್ಸ್ಗಳಿವೆಲ್ಲ. ಸೊ ನನಗೆ ಪ್ಲಾಂಟ್ಸನ್ನು ಬೆಳೆಸೋದಂದ್ರೆ ತುಂಬ ಇಷ್ಟ, ಅವುಗಳನ್ನು ಪೋಷಣೆ ಮಾಡೋದಂದ್ರೆ ತುಂಬ ಇಷ್ಟ. ಸೊ ನನಗೆ ಸರ್ಚ್ ಮಾಡ್ತಾ ಕ್ವಾಲಿಟಿ ಆಗಿರುವಂತಹ ಕಡಿಮೆ ರೇಟಲ್ಲಿರುವಂತಹ ಪಾಟ್ಸ್ ಬೇಕಾಗಿತ್ತು. ಈ 5 ಜೋಡಿಗಳಿಗೆ ಸೇರಿಸಿ ಎಷ್ಟಪ್ಪ ಅಂತಂದ್ರೆ ಅಮೌಂಟು, 5 ಪಾಟ್ಗಳಿಗೆ ಅಮೌಂಟು ಬಂದುಬಿಟ್ಟು 164 ರೂಪಾಯಿ ಅಷ್ಟೇ. ಸೊ ನಿಮಗೂ ಬೇಕಂತಂದ್ರೆ ಅವೈಲೇಬಲ್ ಇದಾವೆ ಮೀಶೋ ಒಳಗೆ. ಸೊ ತರಿಸ್ಕೊರಿ. ನೋಡ್ರಿ ಎಷ್ಟು ಚೆನ್ನಾಗಿದಾವು. ಒಂದೊಂದನ್ನು ತೋರಿಸ್ತೀನಿ. ರೆಡ್ ಕಲರು. ಸೊ ಈ ರೀತಿ ಪಾಟ್ಗಳನ್ನು ಕೊಟ್ಟಿದ್ದಾರೆ. ರೆಡ್ ಕಲರ್ ಡಿಸೈನ್ ಕೂಡ ಭಾಳ ಮಸ್ತ್ ಅಂದ್ರೆ ಮಸ್ತ್ ಐತಿ ಡಿಸೈನ್. ನೆಕ್ಸ್ಟ್ ಇದು ಒಂಥರ ಕಪ್ ಗ್ರೀನ್ ಹಸಿರು ಥರ ಒಂದು ಕಲರ್ ಬಂದೈತಿ. ನೆಕ್ಸ್ಟ್ ಬ್ಲೂ ಕಲರ್ ಬಂದೈತಿ. ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು ಕಲರ್ಗಳು. ಸೊ ನಾನು ಕೂಡ ಹೇಳಕತ್ತೀನಿ ಯಾವ ಕಲರ್ ಬಂದಿದೆ ಅಂತ ಹೇಳಿ. ಆಮೇಲೆ ಒಂದು ಬೂದ್ ಬಣ್ಣದ ಕಲರ್, ಗ್ರೇ ಕಲರ್ ಬಂದೈತಿ. ನೆಕ್ಸ್ಟು ಆಮೇಲೆ ಬ್ಲ್ಯಾಕ್ ಕಲರ್ ಬಂದೈತಿ. ಸೊ ಈ 5 ಪಾಟ್ಗಳಿಗೆ ಸೇರಿ ಎಷ್ಟು ಆಯ್ತಪ್ಪ ಅಂತಂದ್ರೆ ಅಮೌಂಟು 164 ರೂಪಾಯಿ. ಮೀಶೋಯಿಂದ ನಾನು ಪರ್ಚೇಸ್ ಮಾಡಿದೆ. ಕ್ವಾಲಿಟಿನೂ ಕೂಡ ನೋಡಿ ಸಖತ್ತಾಗಿದ್ದಾವು, ಚೆನ್ನಾಗಿ ಬಾಳಿಕೆ ಬರ್ತಾವು. ಸೊ ನಿಮಗೂ ಬೇಕಂದ್ರೆ ತರಿಸ್ಕೊರಿ. ಪ್ಲಾಂಟ್ ನೆಡೋದಕ್ಕೆ ಇವು ಅತ್ಯಂತ ಚೆನ್ನಾಗಿ ಕಾಣ್ತಾವು ನಮ್ಮ ಗಾರ್ಡನ್ ಒಳಗೆ. ಸೊ ಇವುಗಳಿಗೆ ಮತ್ತೆ ಏನು ಕೊಟ್ಟಿದ್ದಾರಪ್ಪ ಅಂತಂದ್ರೆ ಅದೇ ಕಲರಿನ ಒಂದೊಂದು ಪ್ಲೇಟನ್ನು ಕೊಟ್ಟಿದ್ದಾರೆ ನೋಡಿ. ಕೆಳಗೆ ನೀರು ಹರಿದಲ್ಲೇ ಏನಾದರೂ ಸೇರ್ಕೊಳ್ಳಿ ಅಂತ ಹೇಳಿ ಈ ಥರ ಪ್ಲೇಟ್ಸ್ ಬಂದಿದ್ದಾವೆ. ಮತ್ತೆ ಈ ಗಿಡಗಳಿಗೆ ಎಲ್ಲ ಕಲರಿನೂ ಆ ಪ್ಲೇಟ್ಸ್ಗಳು ಬಂದಿದ್ದಾವೆ ಈ ರೀತಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ನೋಡಕತ್ತೀರಲ್ಲ ಈ ರೀತಿ ಯಾವ ರೀತಿ ನಾನು ತರಿಸಿದ್ದೀನಿ ಅಂತ ಹೇಳಿ. ಆಮೇಲೆ ಒಂದೊಂದೇ ಕಲರ್ ನೋಡ್ತಾ ಹೋಗ್ರಿ. ಈ ರೀತಿ ನಮಗೆ ಈ ರೀತಿ ಮೀಶೋದೊಳಗೆ ಬೇರೆ ಬೇರೆ ಡಿಸೈನ್ ಕೂಡ ಸಿಗ್ತಾವೆ ನಮಗೆ ನೋಡೋದಕ್ಕೆ. ಸೊ ನಿಮಗೂ ಬೇಕಂದ್ರೆ ಆರ್ಡರ್ ಮಾಡಿ ತರಿಸ್ಕೊರಿ. ಈ ವಿಡಿಯೋ ಇಷ್ಟ ಆತಪ್ಪ ಅಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಬೆಳೆಸಿ ಮತ್ತು ನಮ್ಮನ್ನು ಆಶೀರ್ವಾದಿಸಿ. ವಿಡಿಯೋದೊಳಗೆ ಏನಾದರೂ ಮಾತನಾಡುವಂತಹ ಒಂದು ಶೈಲಿ ಆಗಿರ್ಬೋದು ಅಥವಾ ಏನಾದರೂ ಪದಗಳ ಉಚ್ಚಾರಣೆಯಲ್ಲಿ ಮಾತಾಡುವಾಗ ತೊಡಕಾಗಿರ್ಬೋದು, ಅದೇನೇ ಇದ್ರೂ ನನಗೆ ನನ್ನ ತಪ್ಪುಗಳನ್ನು ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ ನನಗೆ ಅದನ್ನು ಮೆನ್ಷನ್ ಮಾಡಿ, ನಾನು ಮಾತಾಡುವಾಗ ಏನು ತಪ್ಪು ಮಾಡೀನಿ ಅಂತ ಹೇಳಿ. ನಾನು ನಾರ್ಮಲಾಗಿ ಈಗ ನಾನು ಫೋನ್ ಒಳಗೆ ವಿಡಿಯೋ ಮಾಡಕತ್ತೀನಿ ಇದನ್ನು. ಸೊ ನೀವೇನೇ ಕಮೆಂಟ್ ಮಾಡಿದ್ರು ಅದನ್ನು ನಾನು ಮುಂದಿನ ಏನಾದರೂ ತಪ್ಪಾಗಿದ್ದರೆ ಮಾತಾಡುವಾಗ ಆ ತಪ್ಪುಗಳನ್ನು ತಿದ್ಕೊಂಡು ಮುಂದಿನ ಯಾವುದೇ ಒಂದು ವಿಡಿಯೋದೊಳಗೆ ಆ ತಪ್ಪು ಮತ್ತೆ ಮರುಕಳಿಸಿದ ಹಾಗೆ ನಾನು ನೋಡ್ಕೋತೀನಿ ಅಂತ ಹೇಳ್ತೀನಿ ನಿಮಗೆಲ್ಲರಿಗೂ. ಸೊ ಈ ಒಂದು ವಿಡಿಯೋಕ್ಕೆ ಇಷ್ಟ ಆತಪ್ಪ ಅಂದ್ರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ನಾವು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಾನು ನಿಮ್ಮ ಪ್ರೀತಿಯ ಮಾನಸ ತಳವಾರ್. ಸೊ ಇಷ್ಟ ಆಯ್ತಲ್ಲ ನಿಮಗೆ ಪಾಟ್ಗಳು ನೋಡಿ ಒಂದಕ್ಕೊಂದು ಎಷ್ಟು ಚೆನ್ನಾಗಿದಾವು. ಸೊ ಈ ಪಾಟ್ಗಳು ಬೇಕಂತಂದ್ರೆ ನೀವು ಕೂಡ ತರಿಸ್ಕೊಳ್ಳಿ. ಬರೀ ಪ್ರೈಸ್ ಎಷ್ಟಪ್ಪ ಅಂತಂದ್ರೆ 164 ರೂಪಾಯಿ ಪ್ರೈಸ್. ಒಳ್ಳೆ ರೀತಿಯಾಗಿರುವಂಥ ಕ್ವಾಲಿಟಿ ಜೊತೆಗೆ ಒಳ್ಳೆ ರೀತಿಯಾಗಿರುವಂಥ ಕಲರ್ ಕೂಡ ಬಂದಿದ್ದಾವು. ಸೊ ಈ ವಿಡಿಯೋ ಇಷ್ಟ ಆತಪ್ಪ ಅಂತಂದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಮೀಶೋದಿಂದ ನಿಮಗೆ ಬೇಕಂದ್ರೆ ತರಿಸ್ಕೊಳ್ಳಿ. ನನಗೆ ಪ್ಲಾಂಟ್ ಹಚ್ಚೋದಂತಂದ್ರೆ ಭಾಳ ಇಷ್ಟ. ಅವಾಗ ಈ ರೀತಿ ಪ್ಲಾಂಟ್ ತರಿಸ್ತೀನಿ ಮತ್ತು ಪ್ಲಾಂಟ್ಗೆ ಪಾಟ್ಗಳು ಬೇಕಲ್ಲ, ಸೊ ಪಾಟ್ಗಳನ್ನು ಕೂಡ ತರಿಸ್ಕೊಳ್ತಾ ಇರ್ತಾ ಇರ್ತೀನಿ.
ಇದರ ವಿಶೇಷತೆ ಏನಪ್ಪ ಅಂತಂದ್ರೆ, ನಾವೇನಾದರೂ ನೀರು ಹಾಕಿದ್ವಿ ಅಂತ ಅಂತಂದ್ರೆ, ಸೊ ಆ ನೀರೆಲ್ಲ ಈ ಒಂದು ಹೋಲ್ಗಳೇನಿದಾವಲ್ಲ, ಈ ಹೋಲ್ಗಳ ಮುಖಾಂತರ ಹರಿದು ಹೋಗ್ಬಿಡುತ್ತಾ. ಸೊ ಹರಿದು ಹೋಗಿ ಯಾವುದೇ ರೀತಿಯಾಗಿ ನೀರು ನಿಲ್ಕೊಳ್ಳಲ್ಲ. ಸೊ ನಾವು ನೆಟ್ಟಿರುವಂಥ ಗಿಡಗಳು ಚೆನ್ನಾಗಿ ಬೆಳಿತಾವು. ಈ ರೀತಿ ನಮಗೆ ಬಂದಿದಾವೆ ನೋಡ್ರಿ ಪಾಟ್ಸ್. ನಾ ಭಾಳ ಇಷ್ಟಪಟ್ಟು ತರಿಸಿದೆವು. ಸೊ ಈ ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂತರ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.